ನದಿಗಳೆಲ್ಲ ಅಂಕು ಡೊಂಕಾಗಿ ಯಾಕೆ ಹರಿದು ಅಂತ ಕೇಳಿದ್ರೆ ಎಲ್ಲರಿಗೂ ಅನುಕೂಲತೆ ಆಗಲಿ ಅಂತ ಅಂಕು ಡೊಂಕಾಗಿ ನದಿಗಳ ಸಾಗರವನ್ನ ಹರಿಸಿದಂತ ಭಗವಂತ ನಿಮ್ಮ ದಾನವನ್ನುಂಡು ಅನ್ಯರ ಹೊಗಳುವ ಕುನ್ನಿಗಳನ್ನೇನೆಂಬೆ ಹೇಳ ರಾಮನಾಥ ಅಂತ ಹೇಳಿದ್ರಲ್ಲ. ಒಂದಿಷ್ಟು ಬೀಗ ಕೊಟ್ರ ಭಗವಂತ ಕೊಟ್ಟದ್ದನ್ನ ಅವರು ಕೊಟ್ಟಾಗ ಅವ್ರನ್ನ ಇಷ್ಟೆಲ್ಲ ಉಂಡು ಮಣಗುವಾಗ ನೆಲ ನೆನೆಸ್ತೀವಿ. ಭಗವಂತ ಇಷ್ಟೆಲ್ಲ ಕೊಟ್ಟಾನಲ್ಲ, ಹೇ ಭಗವಂತ ನಿನ್ನ ಋಣ ನನ್ನ ಮ್ಯಾಲ ಬಹಳ ಐತೆಲ್ಲಪ್ಪ, ಹೇ ಜಗನ್ಮಾತೆ ನಿನ್ನ ಋಣ ನನ್ನ ಮ್ಯಾಲ ಬಹಳ ಐತೆಲ್ಲ, ಯಾವಾಗ ನಿನ್ನ ಋಣ ತೀರ್ತದಲ್ಲ, ಯಾವಾಗ ನಿನ್ನ ಋಣ ನಾ ತೀರಿಸಲಿ ಅಂತ ಒಮ್ಮೆ ಮಲಗುವಾಗ ಎದ್ದ ತಕ್ಷಣ ನೆನೆಸಿದ್ರೆ ಅವರ ಋಣ ತೀರ್ತದಂತ ನೋಡ್ರಿ. ಅದಕ್ಕಾಗಿ ನೆನೆಯುವುದು ಅನುದಿನ ಉದಯ ಕಾಲದ ಎಚ್ಚರಿಕೆಯಲ್ಲಿ ವಿನುತ ಗುರುಮೂರ್ತಿಯನು ಉಮೇಶನಂಗ್ರಿಯನು ಮನುಜ ಸುವಿಚಾರದಿಂದ ನೇಮಕವಾಗಿ ನಿನಗೌದು ಮುಕ್ತಿ ಅಂತ ಹೇಳಿದ್ರಲ್ಲ. ಒಳ್ಳೆಯ ವಿಚಾರದಿಂದ ಸುವಿಚಾರದಿಂದ ನಾ ಎದಕ್ಕಾಗಿ ಹುಟ್ಟಿ ಬಂದೀನಿ, ಏನ್ ಮಾಡಾಕತ್ತೀನಿ, ನಾ ಮುಂದೊಂದು ದಿನ ಎಲ್ಲಿ ಹೋಗಬೇಕು ಅಂತ ವಿಚಾರ ಮಾಡಿ ನಾವು ಭಗವಂತನ ನಾಮಸ್ಮರಣೆಯನ್ನ ಮಾಡಿದೀವಿ ಅಂದ್ರ, ಜಗನ್ಮಾತೆಯ ನಾಮಸ್ಮರಣೆಯನ್ನ ನಾವು ಮಾಡಿದೀವಿ ಅಂದ್ರ ಏನಾಗುತ್ತದ ಅಂತ ಕೇಳಿದ್ರ ಇಲ್ಲಿ ಬೇಡಿದ್ದ ಭೋಗನೂ ಸಿಗುತ್ತದ. ಕೊನೆಗೆ ಒಂದು ನಿಷ್ಕಾಮದಿಂದ ದೇವಿ ಸ್ಮರಣೆಯನ್ನ ಮಾಡಿದೀವಿ ಅಂದ್ರ ಮೋಕ್ಷವೂ ಸಿಗುತ್ತದ. ಹೇಳಿದ್ರವರು ಏನೋ ಹೇಳಿದವ್ರಿಗೂ ಮಂಗಳ, ಕೇಳಿದವ್ರಿಗೂ ಮಂಗಳ, ಮೋಕ್ಷ ಬಹುದು ಅಂತ ಬಹಳ ಸುಂದರವಾಗಿ ದೇವಿ ಪುರಾಣದಲ್ಲಿ ಹೇಳ್ಕೊಂಡು ಬಂದ್ರಲ್ಲ. ಮಣಿಯಾಗ ಭೂತ ಇದ್ರೂ ಕೂಡ ಅಲ್ಲಿ ಗ್ರಂಥ ಇಟ್ರ ಬಿಟ್ಟು ಹೋಗುತ್ತದ. ಬಡಿದವನೇ ಪಠಿಸಿದರೆ ಬಿಡುವುದು. ಏನ್ರಿ ಭೂತ ಬಡದವ ದೇವಿ ಪಾರಾಯಣ ಪಠನೆ ಮಾಡಿದ್ರೆ ಹೇಳಕ ಹೆಸರಿಲ್ದ ಬಿಟ್ಟು ಹೋಗುತ್ತದಂತ ನೋಡ್ರಿ. ಶಿವಾನಂದ ಪೋಳು ಏನಾಗಿತ್ತು ಅಂತ ಕೇಳಿದ್ರ ಹಿಂಗೆ ಭಕ್ತರ ಮನೆಗೆ ಹೋಗಿದ್ರಂತೆ. ಊರ ಕಾರ್ಯಕ್ರಮ ಇತ್ತು, ಕಾರ್ಯಕ್ರಮಕ್ಕೆ ಹೋಗಿದ್ರು. ಕಾರ್ಯಕ್ರಮ ಮುಗಿದ ಮೇಲೆ ಸಾಯಂಕಾಲ ಮಹಾತ್ಮರಿಗೆ ವ್ಯವಸ್ಥೆ ಮಾಡ್ಬೇಕಾರ ಮಂದಿ ಇದ್ದ ಮನೆಯೊಳಗ ಮಹಾತ್ಮರಿಗೆ ಇರ್ಲಿಕ್ಕೆ ಒಳ್ಳೆಯ ಸ್ಥಾನ ಅನಿಸುವುದಿಲ್ಲ ಅಂತ ಹೊಲದೊಳಗೊಂದು ಮನೆ ಇತ್ತಂತ್ರಿ. ಆ ಮನೆಯೊಳಗ ಬ್ರಹ್ಮ ರಾಕ್ಷಸ ವಾಸ ಆಗಿತ್ತು. ಯಾರೋ ಆ ಮಣಿ ಬಳಸಿರ್ಲಿಲ್ಲ ಅಂತ ಎಷ್ಟೋ ವರ್ಷ ಆ ಮನೆಯಾಗ ಹೋದ ಶಿವಾನಂದ ಅಪ್ಪಗಳಿಗೆ ಇಟ್ರಂತ. ಶಿವಾನಂದ ಅಪ್ಪಗಳಿಗೆ ಇಟ್ರಂತ. ಶಿವಾನಂದ ಅಪ್ಪಗಳ ಆ ಮನೆಯೊಳಗ ಹೋಗಿ ಇದ್ದಾಗ ರಾತ್ರಿ ಶಿವಾನಂದ ಅಪಗೋಳ ಇದ್ದಿದ್ದು ನೋಡಿ ಬ್ರಹ್ಮ ರಾಕ್ಷಸ ಚೀರಾಡಕ ಒದರಾಡಕ ಶುರು ಮಾಡ್ತಂತ. ಅಪಗೋಳ ಎದ್ದು ಕುಂತ್ರಂತ. ಎದ್ದು ಕುಂತಾಗ ಆ ಬ್ರಹ್ಮ ರಾಕ್ಷಸ ಏನು ಮಾಡ್ತು ಅಂತ ಕೇಳಿದ್ರೆ, ನೀ ಇದ್ದಲ್ಲಿ ನಾ ಇರಂಗಿಲ್ಲ, ನಾ ಹೊಕ್ಕಿನಿ ನಾ ಹೊಕ್ಕಿನಿ ಅಂತ ಹೇಳ್ತೈತಂತ. ಹೇಳಗೊಡ್ದ ಏನಾಯ್ತು ಅಂತ ಕೇಳಿದ್ರೆ ಗ್ವಾಡಿ ಒಡೆದ ಹೊರಗೆ ಹೋಯ್ತಂತ. ಕದ ಹಾಕಿದ್ರು ಶಿವಾನಂದ ಕದ ಹಾಕೊಂಡು ಮಕ್ಕೊಂಡಿದ್ರಲ್ಲ, ಗ್ವಾಡಿ ಒಡೆದ ಹೊರಗೆ ಹೋತಂತ. ಅಪಗೋಳಿದ್ರ ಅಪಗೋಳ ಹಿಂದೆ ಸಾಕಷ್ಟು ಮಂದಿ ಶಿಷ್ಯರು. ಏನು ಸಪ್ಪಳಾತು ಏನು ಸಪ್ಪಳಾತು ಅಂದಾಗ ಅಪಗೋಳು ಹೇಳಿದ್ರಂತ, ಈ ಮನ್ಯಾಗ ಒಂದು ಬ್ರಹ್ಮ ರಾಕ್ಷಸ ಇತ್ತು ಹೋತದು ಅಂತ ಹೇಳಿದ್ರಂತ. ಹೆಂಗ್ ಹೆಂಗ್ ಹೋತಿಯಪ್ಪ, ಏನೋ ಸಪ್ಪಳಾತು ಏನೋ ಸಪ್ಪಳಾತು ಅಂದ್ರಂತ. ಇಲ್ಲಪ್ಪ ಅದು ಗ್ವಾಡಿ ಒಡೆದು ಹೋಗ್ಯದ ನೋಡು ಅಂತ ಹೇಳಿದ್ರಂತ. ಎಲ್ಲಾರು ಹೋಗಿ ನೋಡಿದ್ರ ಗ್ವಾಡ್ಯಾಗ ಬೋಕು ಬಿದ್ದಿತ್ತಂತ. ಬ್ರಹ್ಮ ರಾಕ್ಷಸ ಶಿವಾನಂದ ಅಪಗೋಳಿಗೆ ಏನಿತ್ತು ಅಂತ ಕೇಳಿದ್ರೆ ದೇವಿ ಸಾಕ್ಷಾತ್ಕಾರ ಮಾಡ್ಕೊಂಡಿದ್ರು. ಶಿವಾನಂದ ಅಪಗೋಳಿಗೆ ದೇವಿ ಪ್ರತ್ಯಕ್ಷಳಾಗಿದ್ಲು. ಶಿವಾನಂದ ಪೊಂಗಳೊಳಗೆ ಏನಿತ್ತು ಅಂತ ಕೇಳಿದ್ರೆ ಸದಾ ಕಾಲದಲ್ಲಿ ದೇವಿ ಪಾರಾಯಣ ಮಾಡ್ತಿದ್ರು. ಅವರು ಬ್ರಹ್ಮಜ್ಞಾನಿಗಳು ಇದ್ರು. ತ್ರಿಕಾಲ ಜ್ಞಾನ ಅನ್ನತಕ್ಕಂಥದ್ದು ಶಿವಾನಂದ ಪಂಗಳವರಿಗೆ ಇತ್ತಲ್ಲ. ಅವರು ಇದ್ದಲ್ಲಿ ಈ ರಾಕ್ಷಸರಿಗೆ ಅವಕಾಶ ಇಲ್ಲ ಅಂತ ಹಿಂಗ ಬಿಟ್ಟು ಹೋಗುತ್ತಿದ್ದು ಅಂತ ನೋಡ್ರಿ. ಅದಕ್ಕಾಗಿ ನಾವೇನ್ ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ ಆ ಜಗನ್ಮಾತೆಯ ನಾಮಸ್ಮರಣೆಯನ್ನ ಮಾಡುವುದು, ಜಗನ್ಮಾತೆಯ ಪಾರಾಯಣ ಮಾಡುವುದು. ನಾವು ಮನುಷ್ಯರಾಗಿ ಹುಟ್ಟಿ ಬಂದಿದ್ದೀವಲ್ಲ, ನಮಗೇನು ಅಧಿಕಾರ ಅದ ಅಂತ ಕೇಳಿದ್ರೆ ಶಾಸ್ತ್ರ ಪುರಾಣ ಪ್ರವಚನ ಕೇಳಲಿಕ್ಕೆ, ಓದಲಿಕ್ಕೆ, ಪಠಿಸಲಿಕ್ಕೆ ನಾ ಯೋಗ್ಯವಾದಂಥವ್ರು. ಇದನ್ನೆಲ್ಲ ಬಿಟ್ಟು ಎಲ್ಲೋ ಹ್ಯಾಗೋ ಬದುಕಿದ್ರ ಮನುಷ್ಯ ಜನ್ಮಕ್ಕ ಬಂದದ್ದ ಸಾರ್ಥಕತೆ ಆಗುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕಾಗಿ ನಾವು ಜಗನ್ಮಾತೆಯ ಸ್ಮರಣೆಯನ್ನ ಮಾಡಬೇಕು ಅಂತ ಹೇಳಿದ್ರು. ಯಾರು ಅಂತ ಕೇಳಿದ್ರೆ ಜಗದ್ಗುರು ಶಿವಾನಂದ ಪಂಗಳವರ ಹತ್ರ ನಿವಾಳಿ ಹನುಮಂತ ಅಂತ. ಶಿವಾನಂದ ಪುರಾಣ ಕೇಳಿದವ್ರಿಗೆ ಎಲ್ಲರಿಗೂ ಗೊತ್ತಿರ್ತದೆ. ನಿವಾಳಿ ಹನುಮಂತ ಅಂತ ಹೆಬ್ಬಳ್ಳಿ ಅವ ಅವ ಹೆಬ್ಬಳ್ಳಿ ಹನುಮಂತ, ಅವ್ರ ಮನೆ ಹೆಸರು ನಿವಾಳಿ. ಆ ಹನುಮಂತ ಏನ್ ಮಾಡಿದ್ದ ಅಂತ ಕೇಳಿದ್ರೆ ಬಹಳ ಪಾಪ ಮಾಡಿದ್ದಂತ, ಅನಂತ ಪಾಪಗಳನ್ನ ಮಾಡಿದ್ದ. ಅವ ಮಾಡಿದಷ್ಟು ಪಾಪ ಯಾರು ಮಾಡಿರ್ಲಿಲ್ಲ ಅಂತ ಅಷ್ಟು ಪಾಪ ಮಾಡಿದ್ದಂತ ನೋಡು.
ಅಷ್ಟು ಪಾಪ ಮಾಡಿದ್ದಲ್ಲ. ಒಮ್ಮೆ ಶಿವಾನಂದ ಪೋಳ ಹತ್ರ ಬಂದಂತ. ಅವನ ಹತ್ರ ಏನಿರ್ತಿತ್ತು ಅಂತ ಕೇಳಿದ್ರೆ ಆರು ಇಂಚಿನ ಕೊಡ್ಲಿ ಇರ್ತಿತ್ತಂತ ಹೆಗಲ ಮೇಲೆ. ನಾವೇನ್ ನೋಡಿಲ್ಲ ಅದು ಎಂತ ಇರ್ತದಂತ. ಅವನ ಹೆಗಲ ಮ್ಯಾಲ ಆರು ಇಂಚಿನ ಕೊಡ್ಲಿ ಇಟ್ಕೊಂಡು ಅಡ್ಡಾಡ್ತಿದ್ದಂತ. ಒಂದಿನ ಶಿವಾನಂದ ಪೋಳ ಶಾಸ್ತ್ರ ಹೇಳುವಲ್ಲಿ ಬಂದಿದ್ದ. ಶಿವಾನಂದ ಪಂಗಳವರ ಶಾಸ್ತ್ರ ಹೇಳುತ್ತಿದ್ರಂತ, ಮನುಷ್ಯನಾಗಿ ಹುಟ್ಟಿ ಬಂದ ಮೇಲೆ ಮನುಷ್ಯತ್ವದಿಂದ ಬದುಕಬೇಕು, ನಾ ಏನು ಮಾಡಾಕ ಬಂದೀನಿ, ಎಲ್ಲದೀನಿ ಅನ್ನತಕ್ಕಂಥದ್ದನ್ನ ತಿಳ್ಕೋಬೇಕು, ತಿಳ್ಕೊಂಡದನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು. ಅನಂತ ಜನ್ಮದಲ್ಲಿ ಪಾಪ ಕೃತ್ಯಗಳನ್ನ ಮಾಡಿದ್ದರಿಂದ ಎಷ್ಟೋ ಜನ್ಮಗಳ ಕಳೆದ ಹೋಗ್ಯಾವ. ಒಮ್ಮೆ ಕೊನೆಯದಾದಂತ ಮನುಷ್ಯ ಜನ್ಮವನ್ನ ಭಗವಂತ ಕೊಟ್ಟಾನ ಅಂದಾಗ ಈಗೂ ತಿಳ್ಕೊಳ್ಳಿಲ್ಲ ಅಂದ್ರೆ ನರಕ ಯಾತನೆ ಅನುಭವಿಸ್ಬೇಕಾಗ್ತದ ಅಂತ ಶಿವಾನಂದ ಪಂಗಳವರು ಶಾಸ್ತ್ರ ಹೇಳ್ತಿದ್ರು. ಅವ ಅಂದಂತ, ನಾ ಎಷ್ಟೆಲ್ಲ ಪಾಪ ಮಾಡಿನೆಲ್ಲ, ಯಮಶಾಸನ ಅನ್ನತಕ್ಕಂಥ ಗ್ರಂಥಿನಲ್ಲಿ ಬರತಕ್ಕಂಥ ವಿಷಯಗಳನ್ನ ಶಿವಾನಂದ ಪಂಗಳು ಹೇಳ್ತಿದ್ರಂತ. ನಾವೇನೇ ಪಾಪ ಮಾಡ್ತೀವಲ್ಲ ಅದನ್ನೆಲ್ಲ ನರಕದಲ್ಲಿ ನಮಗ ಹಿಂಗ ಶಿಕ್ಷೆ ಕೊಡ್ತಾರ ಅಂತ ಹೇಳಿದ್ರಂತ. ಅವ ಏನಾಯ್ತು, ನಿಂತಲ್ಲೇ ಕುಂತಲ್ಲೇ ಬೆವರು ಬಿಟ್ಟಿತು, ಮೈಯೆಲ್ಲ ನಡಗಲಿಕ್ಕೆ ಪ್ರಾರಂಭ ಆಯ್ತಂತ. ಶಾಸ್ತ್ರ ಮುಗಿದ ಮೇಲೆ ಹೋಗಿ ಉದ್ದಕ ಸಾಷ್ಟಾಂಗ ಹಾಕಿದಂತ. ಯಪ್ಪ, ನಾ ಅನಂತ ಜನ್ಮದಲ್ಲಿ ಪಾಪ ಮಾಡಿದ್ನೇನೋ, ಈ ಜನ್ಮದಲ್ಲಿ ಹುಟ್ಟಿ ಬಂದ್ರೂ ಕೂಡ ಮನುಷ್ಯನಾದ್ರೂ ನಾ ಯಾರಂತ ತಿಳ್ಕೊಲಿಲ್ಲ, ಅನಂತ ಪಾಪ ಮಾಡಿನಪ್ಪ, ನನ್ನ ಪಾಪ ಕಳ್ಕೋಬೇಕಾರ ನಾ ಏನು ಮಾಡ್ಲಿ, ನಾ ಯಾವ ನರಕಕ್ಕೂ ಹೋಗುತ್ತೀನಿ ಅಂತ ಉದ್ದಕ ಸಾಷ್ಟಾಂಗ ನಮಸ್ಕಾರ ಮಾಡಿ ಬೇಡಾಕ್ ಶುರು ಮಾಡಿದಂತ ಅಪ್ಪಗಳಿಗೆ ಅಪ್ಪಗಳು ಹೇಳಿದ್ರಂತ, ಇಲ್ಲಪ್ಪ ಕಳ್ಕೊಳಕ್ ಬರ್ತದ, ಇದನ್ನೆಲ್ಲವನ್ನ ಕಳ್ಕೊಂಡ ನೀ ಮುಕ್ತನಾಗಲಿಕ್ಕೆ ಬರ್ತದ ಹನುಮಂತ ಅಂತ ಹೇಳಿದ್ರಂತ. ಹೆಂಗರಮ್ಮ ನೀನೇ ಕಳಿಬೇಕಪ್ಪ ಅಂದಂತ. ನಾಳೆಗೆ ಮುಂಜಾನೆ ಬಾ ಸ್ನಾನ ಮಾಡಿ ನಾ ಕಳಿತೀನಿ ಅಂತ ಹೇಳಿದ್ರಂತ. ಮುಂಜಾನೆ ಸ್ನಾನ ಮಾಡಿ ಬಂದ. ಅಪಗೋಳ ಸ್ನಾನ ಮಾಡಿ ಪೂಜೆ ಕುಂತಿದ್ರು. ಅಪಗೋಳ ಮುಂದೆ ಬಂದ ಕುಂತ ಅವನಿಗೆ ಮಂತ್ರೋಪದೇಶವನ್ನ ಮಾಡಿದ್ರಂತ. ಮಾಡುವಾಗ ಹೇಳಿದ್ರಂತ, ನೋಡು ಹನುಮಂತ, ನೀ ಏನೇನು ಪಾಪ ಮಾಡಿ ಎಲ್ಲ ಎಲ್ಲ ನನ್ನ ಮುಂದೆ ಹೇಳ, ನಾ ಎಲ್ಲ ಕಳೆದ ನಿನಗೆ ದೀಕ್ಷಾ ಕೊಡ್ತೀನಿ ಅಂತ ಹೇಳಿದ್ರು. ಅವಾಗ ಅವ ಏನೇನು ಪಾಪ ಮಾಡಿದ್ದ, ಎಷ್ಟು ಕೊಲೆ ಮಾಡಿದ್ದ, ಎಷ್ಟು ದರೋಡೆ ಮಾಡಿದ್ದ ಎಲ್ಲ ಹೇಳಿದಂತ. ಒಂದನ್ನ ಮಾತ್ರ ಹೇಳಲಿಲ್ಲ. ಒಬ್ಬ ಹೆಣ್ಣು ಮಗಳನ್ನ ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ದ, ಅದನ್ನ ಹೇಳಿರ್ಲಿಲ್ಲ. ಅದನ್ನ ಹೇಳಲಿಲ್ಲಲ್ಲ.
ಅದು ಉಳ್ಕೊಂತು. ಶೇಷ ಪಾಪ ಅನ್ನತಕ್ಕಂಥದ್ದು ಉಳ್ಕೊಂಡಿತ್ಲ. ಎಲ್ಲವನ್ನ ನೀವು ಎಷ್ಟು ಹೇಳಿದ್ದೆಲ್ಲ ಕಳೆದ ದೀಕ್ಷಾ ಕೊಟ್ರಂತ ಅಪ್ಪಗಳು. ಕೊಟ್ಟ ಮ್ಯಾಲ ಅವಾಗ ಗುರು ದೀಕ್ಷೆ, ದೇವಿ ದೀಕ್ಷೆ ಎರಡು ಕೊಟ್ರು. ದೇವಿ ಪಾರಾಯಣ ಮಾಡಾಕ ಹೇಳಿದ್ರು, ದಿನ ಹನ್ನೊಂದು ಸಾವಿರ ಜಪ ಮಾಡಾಕ ಹೇಳಿದ್ರು. ಹಿಂಗೆಲ್ಲ ಮಾಡುತ್ತಿದ್ದಲ್ಲ, ಏನಾದ ಅಂತ ಕೇಳಿದ್ರೆ ದೇವಿ ಪಾರಾಯಣ ಮಾಡ್ತಾ ಮಾಡ್ತಾ ತಾನೇ ದೇವಿ ಏನೋ ಅನ್ನೋ ಆ ರೀತಿಯಲ್ಲೇ ಏನು ಮಾಡಿದ, ದೇವಿ ಪಾರಾಯಣ ಮಾಡಕ್ ಶುರು ಮಾಡಿದ. ಎಲ್ಲ ಶಾಸ್ತ್ರ ಬಗ್ಗೆ ತಿಳ್ಕೊಂಡ. ಇಷ್ಟೆಲ್ಲ ಆದ ಮೇಲೆ ಧರ್ಮ ಕರ್ಮಾನುಸಾರವಾಗಿ ದೇಹ ಬಿಡುವ ಕಾಲ ಬಂತು. ದೇಹ ಬಿಟ್ಟ ಬಿಟ್ಟ ಮೇಲೆ ಏನಾಯ್ತು ಅಂತ ಕೇಳಿದ್ರೆ ಅವಾಗ ಮೋಕ್ಷ ಆಗಲಿಲ್ಲ, ಸದ್ಗತಿ ಸಿಗಲಿಲ್ಲ. ಅವ ಏನಾದ, ಪಿಸಾಸಿ ಜನ್ಮ ಬಂತಂತ. ಪಿಸಾಸಿ ಜನ್ಮ ಬಂತಲ್ಲ, ಆ ಸಮಯದಲ್ಲಿ ಒಬ್ಬ ಸಣ್ಣ ಹುಡುಗಿ ಮೈಯೊಳಗ ಬಂದಂತ. ಸಣ್ಣ ಹುಡುಗಿ ಮೈಯೊಳಗ ಬಂದ ಆಕಿಗೆ ತ್ರಾಸ ಮಾಡಾಕತ್ತಿದಲ್ಲ, ಅವ್ರೆಲ್ಲಾ ಕಡೆ ಕರ್ಕೊಂಡು ಹೋದ್ರು. ಬದಾಮಿ ಮುಲ್ಲಾನ ಕಡೆ ಕರ್ಕೊಂಡು ಹೋಗಿದ್ರಂತ. ಅವ ಏನೇ ಮಾಡಿ ಬಿಡಿಸ್ಬೇಕಂದಾಗ ಇವ ಹೇಳಿದಂತ, ನಿನ್ನಂತ ಮುಲ್ಲಾಗೊಳ್ಳ ಬಹಳ ಮಂದಿ ನೋಡಿ ಹೋಗೋಣ ಅಂದ. ಹಿಂಗೆಲ್ಲ ಅಂದ ಮ್ಯಾಲ ಅವ ಅಂದಂತ, ಈ ಹುಡುಗಿ ಮೈಯನ ದೆವ್ವ ಬಿಡಿಸೋದು ನನಗ ನೀಗಂಗಿಲ್ಲ, ಇದು ಸಾಮಾನ್ಯ ದೆವ್ವ ಇಲ್ಲ ಅಂತ ನನಗ ನೀಗಂಗಿಲ್ಲ ಅಂತ ಹೇಳಿ ಕಳಿಸಿದಂತ. ಒಂದ್ ಕಡೆ ದೇವಿ ಪಾರಾಯಣ ಮಾಡಾಕತ್ತಿದ್ರ, ಅಲ್ಲಿ ಕರ್ಕೊಂಡು ಹೋದ್ರು. ಅವ ದೇವಿ ಪಾರಾಯಣ ಮಾಡಿ ಬಿಡಿಸ್ಬೇಕಂತ ದೇವಿ ಪಾರಾಯಣ ಮಾಡಾಕತ್ತಿದಂತ. ಅವಾಗ ಹೇಳಿದಂತ ಹನುಮಂತ, ದೇವಿ ಪಾರಾಯಣ ಮಾಡ್ಬೇಕಾದ್ರ ನೇಮ ನಿತ್ಯದಿಂದ ಮಾಡಬೇಕು, ಅಕ್ಷರ ದೋಷ ಆಗ್ತಾವ, ಚಂದಂಗ ಪಾರಾಯಣ ಮಾಡ ಎಂದ ಮಾಡಿದ್ದಿ ದೇವಿ ಪಾರಾಯಣ ಅಂದಂತ. ಅವ ಹೆದರಿದಂತ ಮನುಷ್ಯ, ಇವ ಸಾಮಾನ್ಯ ಇಲ್ಲ ಅಂತ ನೀ ಯಾರು, ಎಲ್ಲಿಂದ ಬಂದಿ ಹೇಳು, ನಿನ್ನ ಪರಿಚಯ ನಮಗ ಮಾಡಿಕೊಡು ಅಂತ ಕೇಳಿದಾಗ ಹೆಸರು ಹೇಳಿದಂತ, ನಾನು ಹೆಬ್ಬಳ್ಳಿ ಹನುಮಂತ ಅಂತ, ನಾನು ದೇವಿ ಪಾರಾಯಣ ಮಾಡ್ತಿದ್ದೆ, ಗದಗಿನ ಶಿವಾನಂದ ಅಪ್ಪಂಗಳವರ ಶಿಷ್ಯನ ಆಗಿದ್ದೀನಿ ಅಂದಾಗ, ನಮ್ಮ ಹುಡುಗಿ ಬಹಳ ಕಾಡಬೇಡ, ತ್ರಾಸ ಕೊಡಬೇಡ, ಬಿಟ್ಟು ಹೋಗು ಅಂದಾಗ ನನ್ನ ಗುರುಗಳ ಹತ್ರ ನಾನು ಓದ ಬಿಟ್ರೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿದಂತ. ಜಗದ್ಗುರು ಶಿವಾನಂದ ಪಂಗಳವರ ಹತ್ರ ಆ ಹುಡುಗಿ ಕರ್ಕೊಂಡು ಹೋದ್ರ ಅಪ್ಪಗೋಳ ಮಠದ ಮುಂದೆ ಶಾಸ್ತ್ರ ಹೇಳಿ ಮಂಗಲ ಮಾಡಿ ಕುಂತಿದ್ರಂತ. ದ್ವಾರ ಬಾಕಲಿಗೆ ಹೋದ ತಕ್ಷಣ ಎಲ್ಲಾರ ಕೈ ಕಸರ್ಕೊಂಡ ಆ ಹುಡುಗಿ ಓಡಿ ಹೋಗಿ ಸಿದ್ಧಾರ ಶಿವಾನಂದ ಪಂಗಳವ್ರೆ ಸಾಷ್ಟಾಂಗ ಹಾಕ್ತಂತ.
ಸಾಷ್ಟಾಂಗ ಹಾಕಿ ಕಣ್ಣೀರು ಸುರ್ಸಾಕತ್ತಂತ. ಯಪ್ಪ, ನಿಮ್ಮ ನಾಗಲ್ಲಿ ಹೋಗಿ ನನಗ ಬಹಳ ಕಷ್ಟ ಆಗ್ಯದ, ಯಪ್ಪ ನನಗ ಬಹಳ ತ್ರಾಸ ಆಗ್ಯದ, ನನ್ನ ನೀನೇ ಕಾಯಬೇಕು ಅಂತ ಬೇಡ್ಕೊಳಕತ್ತಂತ. ಶಿವಾನಂದ ಅಪ್ಪಗಳು ಕೇಳಿದ್ರಂತ, ಯಾರಪ್ಪ ನೀನು, ಎಲ್ಲಿಂದ ಬಂದಿ ಹೇಳು ಅಂದಾಗ, ಅವಾಗ ನಾ ನಿವಾಳಿ ಹನುಮಂತ್ಯಪ್ಪ ಅಂತ ಹೇಳಿದ. ಅಲ್ಲ, ನಿನ್ನ ಪಾಪ ಎಲ್ಲ ಕಳೆದ ದೀಕ್ಷಾ ಕೊಟ್ಟಿದ್ನಲ್ಲ ನಾನು, ಮತ್ತೆ ಈ ಜನ್ಮ ಬಂತ ನಿನಗ ಅಂತ ಕೇಳಿದಾಗ ಹಾ ಹೇಳಿದ, ಯಪ್ಪ ಒಂದು ಸುಳ್ಳು ಹೇಳಿದ್ ನಾನು, ಒಬ್ಬ ಹೆಣ್ಣು ಮಗಳನ್ನ ನಾನು ಅತ್ಯಾಚಾರ ಮಾಡಿ ಕೊಲೆ ಮಾಡಿದ್ನಲ್ಲ, ಈ ವಿಷಯ ನಿನ್ನ ಮುಂದೆ ಹೇಳಿದ್ದಿಲ್ಲ, ಎಲ್ಲಿ ಹೇಳಿದ್ರೆ ನೀ ಶಾಪ ಕೊಡ್ತಾನೇನು ಅಂತ ನಾ ಹೇಳಲಿಲ್ಲ, ಅದಕ್ಕಾಗಿ ನನಗೆ ಈ ಜನ್ಮ ಬಂದದ ಅಂತ ಹೇಳಿದ್ರೆ ಅಪ್ಪಗಳು ಹೇಳಿದ್ರ, ಆ ಹುಡುಗಿ ಕಾಡಬೇಡ, ನಮ್ಮ ಮಠದಾಗಿರು, ಇದ್ರ ಮೂರು ವರ್ಷದಾಗ ನಿನಗೆ ಮುಕ್ತಿ ಆಗ್ತದಂತ ಹೇಳಿದ್ರಂತ. ಹನುಮಂತ ಅಲ್ಲೇ ಉಳ್ಕೊಂಡ, ಹುಡುಗಿನ ಬಿಟ್ಟ ಅಲ್ಲೇ ಉಳ್ಕೊಂಡಲ್ಲ. ಏನಾಗಕತ್ತು ಅಂತ ಕೇಳಿದ್ರೆ ಶಿವಾನಂದ ಅಪ್ಪಂಗಳವರ ಶಿಷ್ಯರು ಎಂಬತ್ತು ಮಂದಿ, ಎಂಬತ್ತು ಮಂದಿಗ ಸ್ನಾನಕ್ಕಾಗುವಷ್ಟ ನೀರು ತರುತ್ತಿದ್ದೆ ಅಂತ. ಹೆಂಗ ತರುತ್ತಿದ್ರಿ? ಹಂಡೆ ಹೋಗಿತ್ತಂತ, ಹಂಡೆನ ಬರ್ತಿತ್ತ, ಕಾಣತಿದ್ದಿಲ್ಲ ಅವ. ಎಲ್ಲ ಶಿಷ್ಯರು ಹೆದರಿದ್ರಂತ, ಯಪ್ಪ ಹಂಡೆ ಒಂದ ಹೋಗ್ತದ ಬಾವಿಗೆ, ಹಂಡೆ ಒಂದ ಬರ್ತದ ನೀರು ತುಂಬಿಕೊಂಡ, ಏನೋ ಐದ ಇಲ್ಲಿ ಬ್ರಹ್ಮ ರಾಕ್ಷಸ ನಾವು ಅಲ್ಲಿ ಹಂಗೆಲ್ಲ ಅನ್ನಕತ್ರಂತ. ಕಸಬರಿ ಒಂದ ಓಡಾಡ್ತಿದ್ದಂತ, ಮುಂಜಾನೆ ಎಲ್ಲ ರಾಜಂಗಳ ಒಬ್ಬನ ಹೊಡಿತಿದ್ದಂತ. ಎಲ್ಲಾರು ಶಿಷ್ಯರು ಹೆದರದು ನೋಡಿ ಶಿವಾನಂದ ಅಪ್ಪಗಳು ಹೇಳಿದ್ರಂತ, ಹನುಮಂತ ಇನ್ನೊಬ್ಬರಿಗೆ ನಿನ್ನಿಂದ ತೊಂದರೆ ಆಗ್ತದಂದ್ರ ಪಾಪ ಬರ್ತದಪ್ಪ, ಇನ್ನೊಬ್ಬರಿಗೆ ತೊಂದರೆ ಆಗ್ತದಂದ್ರ ಬ್ಯಾಡ, ನೀ ನೀರು ತರಬೇಡ, ಈ ಆಲದ ಗಿಡದಾಗಿರು, ಎದ್ದು ಶಾಸ್ತ್ರ ಕೇಳು ಅಂತ ಹೇಳಿದ್ರು. ಆಯ್ತಪ್ಪ ಅಂತ ಶಾಸ್ತ್ರ ಕೇಳ್ತಿದ್ದ. ಮೂರು ವರ್ಷ ಆಯ್ತಂತ, ಅವ ಮುಕ್ತಿ ಆಯ್ತಂತ. ಮುಕ್ತಿ ಆದ್ರೆ ಏನಾಯ್ತು ಅಂತ ಕೇಳಿದ್ರೆ ಅವ ಹೋಗೋ ದಿನ ಶಿವಾನಂದ ಪೋಳೆ ಹೇಳಿದ್ರಂತ, ಇವತ್ತ ನಿವಾಳಿ ಹನುಮಂತ ಹೋಗುತ್ತಾನ ನೋಡ್ರಿ ನೀವೆಲ್ಲ ಅಂತ ಹೇಳಿದ್ರು. ಹೆಂಗ್ ಹೊಕ್ಕಣ ಅಂದಾಗ ಅವ ಹೇಳಿದ್ದಂತ, ಪೋಳಿನ ಏನಾರ ಮಾಡಿ ಹೊಕ್ಕಿನಿಯಪ್ಪ. ಶಿವಾನಂದ ಪೋಳ ಶಿಷ್ಯ ಇಷ್ಟ ಪಾಪ ಮಾಡಿ ಮುಕ್ತ ಆದ ಅಂತ ಎಲ್ಲರಿಗೂ ಗೊತ್ತಾಗಬೇಕು.